ಸರ್, ಇದು ಕೃಷ್ಣ ಮೃಗದ ನೀವು ಹೇಳಿದ್ರಿ, ಮೂವತ್ತೊಂದು ಕೃಷ್ಣ ಮೃಗ ಸತ್ತಿದೆ ಒಟ್ಟು ನಾಲ್ಕು ದಿನಗಳಲ್ಲಿ.
ಈಗಾಗಲೇ ಅರಣ್ಯ ಸಚಿವರು ಅದ್ರ ಬಗ್ಗೆ ಗಮನ ಹರಿಸಬೇಕಾಗಿತ್ತು. ಕಾರಣ ಏನು? ಅಲ್ಲಿ ಆಹಾರದ ಕೊರತೆಯಿಂದನೋ ಅಥವಾ ಆಹಾರದಲ್ಲಿ ಏನಾದರೂ ಸಮಸ್ಯೆ ಆಗಿದೆಯಾ ಅಥವಾ ಬೇರೆ ಏನಾದರೂ ರೋಗ ಬಂದಿದೆಯಾ? ಬರೋದಾದರೆ ಯಾವ್ಯಾವ ಸೀಸನ್ನಲ್ಲಿ ಏನೇನು ರೋಗ ಬರುತ್ತೆ ಅಂತ ತಿಳ್ಕೊಂಡು ಅದಕ್ಕೆ ಮೊದಲೇ ವ್ಯಾಕ್ಸಿನೇಷನ್ ಯಾಕೆ ಕೊಡಲಿಲ್ಲ, ಮುಂಜಾಗ್ರತಾ ಕ್ರಮ ತೆಗೆದುಕೊಂಡಿಲ್ಲ? ಇವೆಲ್ಲದಕ್ಕೂ ಫಾರೆಸ್ಟ್ ಇಲಾಖೆ ಉತ್ತರ ಕೊಡಬೇಕು, ಫಾರೆಸ್ಟ್ ಮಂತ್ರಿಗಳು ಉತ್ತರ ಕೊಡಬೇಕಾಗ್ತದೆ. ಯಾಕಂದರೆ ಇಷ್ಟೊಂದು ಮೂವತ್ತ್ಮೂರಕ್ಕೂ ಹೆಚ್ಚು ಕೃಷ್ಣಮೃಗಗಳು ಸತ್ತಿರೋ ಅಂಥದ್ದು ಅದು ಅವರ ಸುರ್ಪದಿಯಲ್ಲಿ, ಫಾರೆಸ್ಟಲ್ಲಿ ಇರೋದಲ್ಲ, ಅವರ ಸುರ್ಪದಿಯಲ್ಲಿದ್ದಂಥದ್ದು ಸತ್ತಿರೋ ಅಂಥದ್ದು ನಿಜಕ್ಕೂ ಆಘಾತಕಾರಿಯಾದಂಥದ್ದು. ಇನ್ನು ಫರ್ದರ್ ಆ ಥರದ ಘಟನೆ ಆಗದಂಗೆ ಇಲಾಖೆ ಗಮನ ಹರಿಸ್ಬೇಕಾಗಿರೋದು ಸೂಕ್ತ ಅಂತ ಅನಿಸುತ್ತೆ.
ಬೆಳಗಾವಿ ಅಧಿವೇಶನಕ್ಕೆ bjp ತಯಾರಿ ಹೇಗಿದೆ ಸರ್?
ಯಾವ ಎಲ್ಲ ವಿಚಾರಗಳು
ನಿನ್ನೆ ಸಮ ನಿನ್ನೆ ಸಭೆಯನ್ನು ಮಾಡಿದ್ದೀರಿ. ನಾನು, ಸುರೇಶ್ ಕುಮಾರ್ ಅವರು ಬಂದಿದ್ದರು, ನಮ್ಮ ಉಪನಾಯಕರು ಸುನಿಲ್ ಅವರು, ಎಲ್ಲರೂ ಕೂಡ ಐದಾರು ಜನ ನಮ್ಮ ಪ್ರಮುಖ ವಿಶ್ವನಾಥ್ ಅವರು ಎಲ್ಲರೂ ಕೂಡ ಬಂದಿದ್ದರು. ಬಹಳ ಚರ್ಚೆ ಆಗಿದೆ. ಪ್ರತಿ ಬಾರಿನೂ ಬೆಳಗಾವಿ ಅಧಿವೇಶನ ಕರೆದಾಗ ಉತ್ತರ ಕರ್ನಾಟಕದ ಬಗ್ಗೆ ಚರ್ಚೆ ಮಾಡ್ತೀರಿ ಅಂತ ಹೇಳೋದು, ಕೊನೆಯಲ್ಲಿ ಅವಕಾಶ ಕೊಡೋದು, ಮುಖ್ಯಮಂತ್ರಿಗಳು ತಿಪ್ಪೆ ಸಾರಿಸಿ ಉತ್ತರವನ್ನು ಕೊಟ್ಟು ಹೋಗುವಂಥದ್ದು, ಅದಾಗಬಾರ್ದು ಈ ಸರಿ. ಅದಕ್ಕೋಸ್ಕರ ಬೆಳಗಾವಿಯಲ್ಲಿ ನಡೆಯುವಂಥ ಅಧಿವೇಶನದಲ್ಲಿ ಮೊದಲನೇ ಪ್ರಾರಂಭದಲ್ಲೇ ಉತ್ತರ ಕರ್ನಾಟಕದ ಬಗ್ಗೆ ಚರ್ಚೆ ಆಗಬೇಕು. ಇದು ನಮ್ಮ ಪಟ್ಟು, ಇದು ನಾವು ಇದಕ್ಕೋಸ್ಕರ ಡಿಮ್ಯಾಂಡ್ ಮಾಡ್ತೀರಿ, ಇದಕ್ಕೋಸ್ಕರ ಹೋರಾಟ ಮಾಡ್ತೀರಿ. ಮತ್ತು ಅವರು ಕಳೆದ ಎರಡು ಮೂರು ಬಾರಿ ಉತ್ತರ ಕರ್ನಾಟಕದಲ್ಲಿ ಏನು ಭರವಸೆಗಳನ್ನು ಕೊಟ್ಟಿದ್ದರು ವಿಧಾನಸಭೆಯಲ್ಲಿ ಉತ್ತರ ಕೊಡಬೇಕಾದ್ರೆ ಆ ಉತ್ತರಗಳ ಜಾರಿಗೆ ತಂದಿದ್ದೀರಾ ಇಲ್ಲ ಅಂತಲೂ ನಾವು ಪ್ರಶ್ನೆಯನ್ನು ಮಾಡ್ತೀವಿ. ಅದ್ರ ಜೊತೆಗೆ ಮಳೆ ಹಾನಿಯಾಗಿ ಬೆಳೆಗಳ ನಾಶ ಆಗಿದೆ, ಸಂಕಷ್ಟದಲ್ಲಿದ್ದಾರೆ. ಕಬ್ಬು ಬೆಳೆಗಾರದು ದೊಡ್ಡ ಸಮಸ್ಯೆ ಇದೆ, ಇನ್ನೂ ಸ್ಟ್ರೈಕ್ ನಡೀತಾ ಇದೆ. ಸುಮಾರು ಇನ್ನೂರಕ್ಕೂ ಹೆಚ್ಚು ಟ್ರ್ಯಾಕ್ಟರ್ಗಳು ಸುಟ್ಟಾಕಿದ್ದಾರೆ. ಇದ್ರ ಬಗ್ಗೆ ಸರ್ಕಾರ ಗಂಭೀರವಾಗಿ ತೆಗೆದುಕೊಂಡೇ ಇಲ್ಲ. ಆದ್ದರಿಂದ ಈ ವಿಚಾರನೂ ಕೂಡ ಎರಡನೇ ನಿಲುವಳಿಯಾಗಿ ನಾವು ತರ್ತಾ ಇದ್ದೀರಿ. ಮೂರನೇದು, ಕರ್ನಾಟಕದಲ್ಲಿ ಕಾನೂನು ಸುವ್ಯವಸ್ಥೆ ಹಾಳಾಗಿರೋದ್ರ ಬಗ್ಗೆ ಇವತ್ತು ಕೂಡ ಒಂದು ರೇಪ್ ಆಗಿದೆ. ದಿನನಿತ್ಯ ಪತ್ರಿಕೆ ತೆಗೆದರೆ, ಎಲೆಕ್ಟ್ರಾನಿಕ್ ಮೀಡಿಯಾದಲ್ಲಿ ನೋಡಿದ್ರೆ ಇದೇ ಸುದ್ದಿ ಬರುವಂಥದ್ದು. Law and order failure, R S S ಪಥಸಂಚಲನ, ಗೊಂದಲ ಸೃಷ್ಟಿಯಾಗಿರುವಂಥದ್ದು, ಇವೆಲ್ಲನೂ ಕೂಡ ಕರ್ನಾಟಕದಲ್ಲಿ ಕಾನೂನು ಸುವ್ಯವಸ್ಥೆ ಹಾಳಾಗಿರೋದ್ರ ಬಗ್ಗೆ ಈ ಮೂರೂ ಚರ್ಚೆ ಮಾಡಬೇಕು ಅಂತ ನಿನ್ನೆ ನಮ್ಮ ಸಭೆಯಲ್ಲಿ ನಾವು ಮಾತಾಡಿದ್ರಿ. ಇದನ್ನು ನಾವು jds ಜೊತೆ, jds ನಾಯಕರು ಕುಮಾರಸ್ವಾಮಿಯವ್ರ ಜೊತೆನೂ ನಾನು ಮಾತಾಡ್ತೀನಿ. ಅವ್ರದ್ದು ಒಂದು ಸಭೆಯನ್ನು ನಾನು ಮಾಡ್ತೀನಿ. ಇಷ್ಟರಲ್ಲೇ ಕುಮಾರಸ್ವಾಮಿಯವ್ರ ಜೊತೆ ಸಭೆ ಮಾಡ್ತೀರಿ. ಆ ಸಂದರ್ಭದಲ್ಲಿ ಇನ್ನೇನು ಇದಕ್ಕೆ ಜೋಡಣೆ ಮಾಡ್ಕೊಂಬೋದು, ಯಾವುದು ಮುಖ್ಯ ಅಂತ ಹೇಳೋದು ನಮ್ಮ ಸಮನ್ವಯ ಸಮಿತಿ, jds ಮತ್ತು bjpಯ ಸಮನ್ವಯ ಸಮಿತಿಯಲ್ಲಿ ಕೂತು ತೀರ್ಮಾನವನ್ನು ಮಾಡ್ತೀರಿ. ಆ ಸಭೆಯ ಬಳಿಕ ಅಲ್ಟಿಮೇಟಾಗಿ ಯಾವ ವಿಚಾರಗಳನ್ನು ವಿಧಾನಸಭೆಯಲ್ಲಿ ಪ್ರಸ್ತಾವ ಮಾಡಬೇಕು ಅನ್ನೋದು ತೀರ್ಮಾನವನ್ನು ನಾವು ಮಾಡೋದಿದೆ.
ಸರ್, ಬಿಹಾರ್ ಚುನಾವಣೆ ಮುಕ್ತಾಯ ಆಯಿತು. ಹೈಕಮಾಂಡ್ ನಾಯಕರು ಕರ್ನಾಟಕಕ್ಕೆ ಬರ್ತಾರಾ? ನಿಮ್ಮ ಹೈಕಮಾಂಡ್ ನಾಯಕರು ಕೆಲವೊಂದಿಷ್ಟು ಆಯ್ಕೆ ಪ್ರಕ್ರಿಯೆಗಳು ಹಾಗೆ ಇದೆಯಲ್ಲ ಸರ್?
ಇಲ್ಲ, ಯಾವುದೂ ಇಲ್ಲ ಆ ಥರದ್ದೇನು ಸುಳಿವು ಸದ್ಯಕ್ಕೆ ಆ ಥರದ್ದು ಯಾವುದೇ ಸುಳಿವು ಕೂಡ ಇಲ್ಲ. ನಾವು ಗೆದ್ದಿದ್ದೀರಿ, ಅಲ್ಲಿ ಸರ್ಕಾರ ಇನ್ನೂ ರಚನೆ ಮಾಡಬೇಕಾಗಿದೆ, ಮುಖ್ಯಮಂತ್ರಿಗಳು ಸ್ವೇರಿಂಗ್ ಸೆರೆಮನಿ ಆಗಬೇಕಾಗಿದೆ, ಇವೆಲ್ಲ ದೊಡ್ಡ ಪ್ರೋಸೆಸ್ ಇದೆ, ಮುಗಿಲಿ.
ಸರ್, ಬೆಳೆ ಪ- ಇದು ಅತಿವೃಷ್ಟಿ ಪರಿಹಾರ ಇನ್ನೂ ಕೂಡ ಬಂದಿಲ್ಲ. ಬಹಳಷ್ಟು ದೊಡ್ಡ ಸಂಕಷ್ಟದಲ್ಲಿ ಸಿಗಾಕೊಂಡಿದ್ದಾರೆ ರೈತರು.
ನಿನ್ನೆನೂ ಕೂಡ ನಾನು ಚಾಮರಾಜನಗರಕ್ಕೆ ಹೋಗಿದ್ದೆ. ಚಾಮರಾಜನಗರದಲ್ಲಿ ಹೋದಾಗ ಅಲ್ಲೂ ಕೂಡ ರೈತರು ನನ್ನನ್ನು ಭೇಟಿ ಮಾಡಿದರು. ಕಾಡಿನಂಚಿನಲ್ಲಿರುವಂಥ ಗುಡ್ಡಗಾಡು ಜನನೂ ಕೂಡ ನನ್ನನ್ನು ಭೇಟಿ ಮಾಡಿದರು ನಿನ್ನೆನೂ ಕೂಡ. ಸೊ ಬೆಳೆ ಪರಿಹಾರ ಇರ್ಬೋದು, ರೈತರ ಸಂಕಷ್ಟ ಇರ್ಬೋದು, ಇದನ್ನು ಕೂಡ ಸರ್ಕಾರ ನಿಭಾಯಿಸ್ತಾ ಇಲ್ಲ. ಪ್ರತಿಯೊಂದಕ್ಕೂ ಕೇಂದ್ರದ ಮೇಲೆ ಗೂಬೆ ಕೂರಿಸುವಂಥ ಕೆಲಸ ಮಾಡ್ತಾರೆ. ಅದು ಬಿಟ್ಟು ನಾವೇನು ಮಾಡಿದ್ದೀರಿ, ಕರ್ನಾಟಕ ಸರ್ಕಾರ ಏನು ಮಾಡಿದ್ದೀರಿ ಅದನ್ನು ಬಾಯಿ ಬಿಡ್ತಾನೇ ಇಲ್ಲ. ಪರಿಹಾರ ಏನು ಕೊಡಬೇಕು ರೈತರಿಗೆ, ಇನ್ನೂ ಅದ್ರ ಬಗ್ಗೆ ಚಕಾರನೂ ಇಲ್ಲ. ಕೇಳದೆ ಪುಟಗಟ್ಟಲೆ ಭಾಷಣ ಮಾಡ್ತಾರೆ ಸರ್ಕಾರ, ಪುಟಗಟ್ಟಲೆ ಭಾಷಣ, ಪರಿಹಾರ ಸೊನ್ನೆ. ರೈತರಿಗೆ ಪುಟಗಟ್ಟಲೆ ಭಾಷಣ ಹೇಳ್ತಾರೆ, ಅವ್ರಿಗೆ ಪರಿಹಾರ ಕೊಡೋದು ಸೊನ್ನೆ.